ಶಾಸಕ ಮುನಿರತ್ನ ವಿರುದ್ಧ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ ಕಡೆಯಿಂದ ಮಾಸ್ಟರ್ ಪ್ಲಾನ್ ನಡೀತಾ ಇದೆ. ಸೊ ಮುನಿರತ್ನ ಅವರ ಒಂದು ಅಶ್ಲೀಲ ಆಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ವಿರುದ್ಧ ಈಗ ಕಾಂಗ್ರೆಸ್ ಬಿಗಿಪಟ್ಟನ್ನು ಹಿಡಿತಾ ಇರುವಂಥದ್ದು, ಕ್ರಮ ಆಗಬೇಕು ಅಂತೇಳಿ ಹೋರಾಟವನ್ನು ತೀವ್ರಗೊಳಿಸಲು ಕಾಂಗ್ರೆಸ್ ಮಾಡ್ತಾ ಇರುವಂಥ ಬಿಗ್ ಪ್ಲಾನ್ ಇದು. ಕೆಲವೇ ಕ್ಷಣಗಳಲ್ಲಿ ಸಿಎಂ ಅವರನ್ನ ಭೇಟಿ ಆಗ್ತಾ ಇರುವಂಥದ್ದು ಕೈಪಡೆ. ಒಕ್ಕಲಿಗ ಸಚಿವರು, ಶಾಸಕರ ನಿಯೋಗದಿಂದ ಸಿಎಂ ಅವರಿಗೆ ಭೇಟಿ ಆಗ್ತಾ ಇರುವಂಥ ಟೀಮ್. ಅಂದ್ರೆ ಅಶ್ಲೀಲವಾಗಿ ಏನು ಮಾತನಾಡಿದ್ರಲ್ಲ, ಆ ಪದ ಬಳಕೆ ಇದೆಯಲ್ಲ, ಅದನ್ನ ಖಂಡಿಸಿ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡಬೇಕು ಅನ್ನೋದ್ರ ಬಗ್ಗೆ, ಇದರ ಜೊತೆಗೆ ಕ್ರಮ ಆಗಬೇಕು ಅಂತೇಳಿ, ಶಿಸ್ತು ಕ್ರಮ ಆಗಬೇಕು ಮುನಿರತ್ನ ಅವರ ವಿರುದ್ಧ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡೋದಕ್ಕೆ ಒಕ್ಕಲಿಗ ಸಚಿವರು ಮತ್ತು ನಾಯಕರು ಭೇಟಿಯನ್ನು ಮಾಡ್ತಾ ಇರುವಂಥದ್ದು. ಅಲ್ಲಿ ಜಾತಿ ನಿಂದನೆ ಆಗತ್ತೆ, ಆ ಕೇಸ್ಗೆ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಬಟ್ ಇದನ್ನ ರಾಜಕೀಯವಾಗಿ ತೆಗೆದುಕೊಂಡು ಹೋಗ್ಬೇಕಲ್ವಾ? ಸೊ ಹಂಗಾಗಿ ಈಗ ಕಾಂಗ್ರೆಸ್ ನಾಯಕರು ಪ್ರತಿಭಟನೆಯನ್ನು ಮಾಡೋದಕ್ಕೆ ಎಲ್ಲೆಲ್ಲಿ ಪ್ರತಿಭಟನೆ ಮಾಡಬೇಕು, ಪ್ರತಿಭಟನೆಯ ಕಾವು ಯಾವ ರೀತಿಯಾಗಿ ಇರಬೇಕು ಅನ್ನೋದ್ರ ಬಗ್ಗೆ, ಇದರ ಜೊತೆಗೆ ಒಕ್ಕಲಿಗ ನಾಯಕರು ಮತ್ತು ಸಚಿವರ ಒತ್ತಾಯ ಏನು ಅಂತಂದರೆ ಕ್ರಮ ಆಗಬೇಕು ಅನ್ನೋದ್ರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಚರ್ಚೆಯನ್ನು ಮಾಡೋದಕ್ಕೆ ಇವತ್ತು ಭೇಟಿಯನ್ನು ಆಗ್ತಾ ಇದ್ದಾರೆ. ಮಹಿಳಾ ಕಾಂಗ್ರೆಸ್ಸಿಂದ ಪ್ರತಿ ಬ್ಲಾಕ್ ಮಟ್ಟದಲ್ಲೂ ಕೂಡ ಹೋರಾಟ ಮಾಡಬೇಕು ಅನ್ನುವಂಥ ಪ್ಲಾನಿಂಗ್. ಹೋರಾಟಕ್ಕೆ ಈಗಾಗಲೇ ಮಹಿಳಾ ಕಾಂಗ್ರೆಸ್ ಸಜ್ಜಾಗಿರುವಂಥದ್ದು. ಇತ್ತ ಒಕ್ಕಲಿಗ ಸಚಿವರು, ಶಾಸಕರ ನಿಯೋಗದಿಂದ ಒಂದು ಕಡೆ ಸಿಎಂ ಭೇಟಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಟೈಮ್ ಕೊಟ್ಟಿದ್ದಾರಂತೆ. ಸೊ ಹಂಗಾಗಿ ಹತ್ತು ಮೂವತ್ತಕ್ಕೆ ಕೃಷ್ಣ ಬೈರೇಗೌಡ, ಚೆಲುವರಾಯಸ್ವಾಮಿ ನೇತೃತ್ವದ ನಿಯೋಗ ಸಿದ್ದರಾಮಯ್ಯ ಅವರನ್ನ ಭೇಟಿ ಆಗ್ತಾ ಇದೆ. ಮುನಿರತ್ನ ವಿರುದ್ಧ ಬಿಗಿ ಕ್ರಮ ಆಗಬೇಕು ಅಂಥೇಳಿ ಈ ಒಂದು ನಿಯೋಗ ಒತ್ತಾಯ ಮಾಡುತ್ತೆ. ಸೊ ಈ ಮೂಲಕ ನಾಗಮಂಗಲ ಗಲಭೆಯ ಮೈಲೇಜ್ಗೆ ಮುಂದಾಗಿರುವಂಥ ಬಿಜೆಪಿ ಮತ್ತು ಜೆ ಡಿ ಎಸ್ಗೆ ತಿರುಗೇಟು ಕೊಡುವಂಥ ತಂತ್ರಕ್ಕೆ ಈಗ ಮುಂದಾಗಿರುವಂಥದ್ದು ಕಾಂಗ್ರೆಸ್ ನಾಯಕರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ ಕಾಂಗ್ರೆಸ್ ಕಡೆಯಿಂದ ನಡೀತಾ ಇರುವಂಥ ಬಿಗ್ ಪ್ಲಾನ್ ಇದು, ಇದು ಪ್ಲಾನ್ ವರ್ಕೌಟ್ ಆಗತ್ತಾ?
ಏನ್ ಕುಮಾರ್, ಪ್ಲಾನ್ ವರ್ಕೌಟ್ ಆಗೋದಿಲ್ಲ ಅನ್ನೋದನ್ನ ಮುಂದಿನ ತಿಂಗಳು ಕಾದ್ ನೋಡ್ಬೇಕಾದ್ರೆ, ಯಾಕಂತಂದ್ರೆ ಇದು ಆ ಮುನಿರತ್ನ ವಿರುದ್ಧ ಕೊಟ್ಟಿರುವಂತ ದೂರೇನಿದೆ ಅದಕ್ಕೆ ಪ್ರತಿಯಾಗಿ ಮತ್ತೊಂದು ಆಡಿಯೋ ನಿನ್ನೆ ಸ್ಫೋಟಗೊಂಡಿದೆ. ಅದು ಎಚ್ ಹನುಮಂತರಾಯರು ಆ ರಾಜು ಅವ್ರಿಗೆ ಮಾಡಿದ್ದಾರೆ ಎನ್ನಲಾದಂತ ಆಡಿಯೋ ಒಂದು ರಿಲೀಸ್ ಆಗಿದೆ. ಆ ಆಡಿಯೋನಲ್ಲಿ ಮುನಿರತ್ನ ಇವರು ಆ ಹನುಮಂತರಾಯಪ್ಪ ಅವರು ಫೋರ್ಸ್ ಸಿಎಂ ಅವ್ರನ್ನ ಭೇಟಿ ಮಾಡೋದು ಅಥವಾ ದೂರು ಕೊಡದಿರ್ಬೋದು ಮಾಡಿದ್ದಾರೆ ಅಂತ ಒಂದು ಮಾತು ಕೇಳಿ ಬರ್ತದೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಇದರಲ್ಲಿ ಮುನಿರತ್ನ ವಿಚಾರದಲ್ಲಿ ನಾಗಮಂಗಲ ಡ್ಯಾಮೇಜ್ ಕಂಪನ್ಸೇಟ್ ಮಾಡುವಂತ ಪ್ರಯತ್ನ ಮಾಡುವಂತ ಹ್ಮ್ ಪ್ರಯತ್ನ ಮಾಡುವ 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 ನಿಟ್ಟಿನಲ್ಲಿ ಓಡ್ತಾ ಇದ್ದಾರೆ. ಎರಡನೇ ವಿಷಯದಲ್ಲಿ ದಲಿತ ಸಮುದಾಯದ ಬಗ್ಗೆ ಆಡಿರುವಂತಹ ಅವಹೇಳನಕಾರಿ ಮಾತನ್ನೇ ಮುಂದಿನ ಬಿಂಬಿಸುವಂತ ಪ್ರಯತ್ನ.
Okay okay Rajappa, voice break ಆಗ್ತಾ ಇದೆ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.